ಆಕೆಯದ್ದು ಬಡ ಕುಟುಂಬ. ಕೂಲಿ ನಾಲಿ ಮಾಡಿ ಅವರ ಪೋಷಕರು ಮಕ್ಕಳನ್ನ ಬೆಳೆಸಿದ್ರು. ಆಕೆಗಿನ್ನೂ ಜಸ್ಟ್ ಹದಿನೇಳರ ಹರಿಯ. ಜೀವನದಲ್ಲಿ ನೂರಾರು ಕನಸುಗಳನ್ನ ಕಟ್ಕೊಂಡಿದ್ದ ಆಕೆಯ ಬಾಳಲ್ಲಿ ಕಾಮುಕನೋರ್ವ ಎಂಟ್ರಿ ಕೊಟ್ಟಿದ್ದ. ಇದೀಗ ಆಕೆಯ ಜೀವನವನ್ನೇ ಆತ ಹಾಳು ಮಾಡಿದ್ದಾನೆ. ಹಾಗಾದ್ರೆ ಏನಿದು ವಿಚಾರ, ಯಾರು ಆ ಕಾಮಿಷ್ಟ ಅಂತೀರಾ? ಈ ಸ್ಟೋರಿ ನೋಡಿ.
ಹದಿನೇಳರ ಹರೆಯದ ಅಪ್ರಾಪ್ತೆ ಮೇಲೆ ಎರಗಿದ ಕಾಮುಕ. ಕಾಲೇಜು ಮುಗಿಸಿ ಮನೆಗೆ ಹೋಗುತ್ತಿದ್ದ ಬಾಲಕಿ ಮೇಲೆ ಕಾಮಿಷ್ಠನ ಕಣ್ಣು. ಶೆಡ್ನೊಳಗೆ ಬಾಲಕಿ ಮೇಲೆ ನಿರಂತರ ಅತ್ಯಾಚಾರ. ಹೀಗೆ ಮಾನ ಮರ್ಯಾದೆ ಇಲ್ಲದೆ ನಾನು ಹಾಗೆ ಮಾಡಿದೆ ಹೀಗೆ ಮಾಡಿದೆ ಅಂತ ನಾಚಿಕೆ ಬಿಟ್ಟು ಮಾತನಾಡುತ್ತಿರುವ ಈತ ಮಾಡಿರುವ ಕೆಲಸ ಕೇಳಿದ್ರೆ ನೀವು ಒಂದು ಸಲ ಎಂತ ಕೀಚಕನಪ್ಪ ಅಂತೀರಾ. ಹೌದು, ಇನ್ನು ಜೀವನವನ್ನೇ ಸರಿಯಾಗಿ ನೋಡದ ಬಾಲಕಿಯ ಮೇಲೆ ಈ ಪಾಪಿಯ ಕೆಟ್ಟ ಕಣ್ಣು ಬಿದ್ದಿದ್ದು ಆಕೆಯ ಜೀವನವನ್ನೇ ಸರ್ವನಾಶ ಮಾಡಿದ್ದಾನೆ. ಈ ಪಾಪಿಯ ಹೆಸರು ನವಾಜ್. ಮೂಲತಃ ಮಾಲೂರು ತಾಲೂಕಿನ ಬುಡದೇನಹಳ್ಳಿಯ ನಿವಾಸಿ. ಹದಿನೇಳು ವರ್ಷದ ಅಪ್ರಾಪ್ತಿಯನ್ನ ಶೆಡ್ ಒಂದಕ್ಕೆ ಕರೆದೊಯ್ದು ಅಲ್ಲಿ ಆಕೆಯ ಮೇಲೆ ಅತ್ಯಾಚಾರ ಮಾಡಿದ್ದಾನೆ. ಆಗಸ್ಟ್ ಹದಿನೈದರಂದು ಬಾಲಕಿ ಕಾಲೇಜಿನಿಂದ ಹೋಗುವಾಗ ಆಕೆಯನ್ನ ಪುಸಲಾಯಿಸಿ ಕರೆದೊಯ್ದು ಅತ್ಯಾಚಾರವನ್ನ ಮಾಡಿದ್ದಾನೆ ಈ ಕಾಮುಕ.
ಏನೂ ಆಗಿಲ್ಲ ಸರ್, ನಾವು ಅವರಪ್ಪ ಎಲ್ಲ ಚೆನ್ನಾಗಿದ್ವಿ.
ಹ್ಮ್
ಎಲ್ಲರೂ ಅವರು ಮಾತಾಡ್ತಾ ಇದ್ರು ನನ್ನ ಫೋನಲ್ಲಿ, ಅವರು ನಾನು ಮಾತಾಡ್ತಾ ಇದ್ದೆ.
ಹ್ಮ್ ಹ್ಮ್
ಆ ಹುಡುಗಿಗೆ ನಾನು ಹೋಗಿ ಅಂತ ಏನು ಮಾಡಕ್ ಹೋಗಿಲ್ಲ.
ಹ್ಮ್
ಆಮೇಲೆ ಒಂದು ನಾನು ಅಲ್ಲಿ ಹೊಸಕೋಟೆ ಬಿಟ್ಟು ಹೋಗಿದ್ಮೇಲೆ ಒಂದು ಆರು ತಿಂಗಳಿಗೆ ಫೋನ್ ಮಾಡ್ತು ಆ ಮಗು.
ಹ್ಮ್
ಮಾಡಿದ್ದು. ಆಮೇಲೆ ಅವ್ರ ಅಪ್ಪಗೆ ಮಾತಾಡ್ತಾ ಇದ್ದೆ ನಾನು. ಅವಾಗ ಆ ಮಗು ಆ ನಂಬರಲ್ಲೇ ಫೋನ್ ಮಾಡ್ತು ನನ್ಗ. ನಾನು ಮಾಡಬೇಡಮ್ಮ, ನಿನ್ಗೂ ನನಗೆ ಯಾವ ಸಂಬಂಧ ಇಲ್ಲ ಅಂತ ಹೇಳಿದೆ. ಸರಿ ಅಂತ ಸುಮ್ಮನೆ ಆಗೋದ್ರು.
ಅನ್ಯಕೋಮಿನ ವ್ಯಕ್ತಿಯಾಗಿರುವ ಈತನಿಗೆ ಬಾಲಕಿಯ ತಂದೆಯೇ ಪರಿಚಯ. ಹೀಗಾಗಿ ಬಾಲಕಿಗೂ ಆ ಕಾಮುಕನಿಗೂ ಒಂದಿಷ್ಟು ಪರಿಚಯವಿತ್ತು. ಆಗಸ್ಟ್ ಹದಿನೈದರಂದು ಬಾಲಕಿಯು ಕಾಲೇಜಿನಲ್ಲಿ ಸ್ವತಂತ್ರ ದಿನಾಚರಣೆಯನ್ನ ಮುಗಿಸಿ ನಂತರ ಮನೆ ಕಡೆ ಹೋಗ್ತಾ ಇದ್ಲು. ಆಗ ಫೋನಿನಲ್ಲಿ ಮಾತನಾಡ್ತಿದ್ದ ಬಾಲಕಿ ಬಳಿ ನವಾಜ್ ಬೇರೆ ಜಾಗವೊಂದಕ್ಕೆ ಹೋಗೋಣ ಅಂತ ಹೇಳಿದ್ದ. ಇದರಿಂದ ಆತನ ಮಾತನ್ನ ನಂಬಿ ಈ ಬಾಲಕಿಯು ಸಹ ಆತನೊಂದಿಗೆ ಹೋಗೋದಕ್ಕೆ ಒಪ್ಪಿದಾಳೆ. ಆಗ ಹೊಸಕೋಟೆ ಬಳಿಯ ಶೆಡ್ ಒಂದರ ಬಳಿಗೆ ಹೋಗಿ ಇಡೀ ದಿನ ರಾತ್ರಿ ಅಲ್ಲಿಯೇ ಇದ್ದು ಆಕೆಯ ಮೇಲೆ ಅತ್ಯಾಚಾರ ಮಾಡಿದ್ದಾನೆ. ಬಾಲಕಿ ವಿರೋಧ ವ್ಯಕ್ತಪಡಿಸಿದ್ರೂ ಸಹ ನಿರಂತರ ಅತ್ಯಾಚಾರ ಮಾಡಿದ್ದಾನೆ. ಮರುದಿನವೂ ಸಹ ಬಾಲಕಿ ಮನೆಗೆ ಹೋಗಲು ಹಿಂದೇಟು ಹಾಕಿದ್ಲು. ಮನೆಯವರು ಏನ್ ಹೇಳ್ತಾರೆ ಅಂತ ಭಯಗೊಂಡಿದ್ಲು. ಅದಕ್ಕೆ ಪರಿಚಯಸ್ಥರ ಹೋಟೆಲ್ನಲ್ಲಿ ಕೆಲಸ ಮಾಡಿಕೊಂಡು ಜೀವನ ಸಾಗಿಸೋಕೆ ಶುರು ಮಾಡಿದ್ಲು.
ಮೊನ್ನೆ ನೈಟು ಹತ್ತು ಗಂಟೆಗೆ ಮಾಲೂರಿಗೆ ಬಂದ್ಬಿಟ್ಟಿದ್ದೀನಿ ನಾನು, ಸತ್ತೋಗ್ಬಿಟ್ಟಿದ್ದೀನಿ. ಇಲ್ಲಾಂದ್ರೆ ಸ್ವಾತಂತ್ರ್ಯ ದಿನಾಚರಣೆ ದಿವಸ
ಯಾವ ಡೇಟ್? ಹ್ಮ್ ಓಕೆ.
ನೀನು ಹತ್ತು ಗಂಟೆಗೆ ಮಾಡಿದ್ರು. ನಾನು ಮನೆಯಲ್ಲಿ ಮಲ್ಕೊಂಡಿದ್ದೆ ತೋಟ ಹತ್ರ ಶೆಡ್ಡಲ್ಲಿ, ಮಾಲೂರು ತಾಲೂಕು ಟೇಕಲ್ ಹೋಬ್ಳಿ ಅಲ್ಲಿ ಬರೋದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾನು ಅಲ್ಲಿ ಹತ್ತು ಗಂಟೆ ಆಗೋಯ್ತು, ನಾನು ಬರಲ್ಲಮ್ಮ ನಿಮ್ಮ ಮನೆಗೆ, ನೀನು ಹೋಗು ಅಂದೆ ನಾನು. ಇಲ್ಲ ನಾನು ಸತ್ತೋತೀನಿ ಅಂದ್ರು. ಯಾಕಮ್ಮ ಆ ಥರ, ನಿನ್ನ ಹೆಸ್ರು ಬರ್ದ್ಬಿಟ್ಟು ಸಾಯ್ತೀನಿ ಅಂದ್ರು.
ಹ್ಮ್.
ಅದಕ್ಕೆ ನಾನು ಹೋಗಿ ಕರ್ಕೊಂಡ್ ಬಂದೆ.
ಮನೆಗೆ ಮಗಳು ಬಾರದೆ ಇದ್ದಿದ್ರಿಂದ ಪೋಷಕರಿಗೂ ಸಹ ಭಯವಾಗಿದೆ. ತಕ್ಷಣ ಹೊಸಕೋಟೆಯ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಪೊಲೀಸರು ಸಹ ಮಿಸ್ಸಿಂಗ್ ಕೇಸನ್ನ ದಾಖಲಿಸಿಕೊಂಡು ತನಿಖೆಗೆ ಇಳಿದಾಗ ಈ ನವಾಜ್ನ ವಿಚಾರ ಗೊತ್ತಾಗಿದೆ. ನಂತರ ಆಕೆಯ ವಿಚಾರಗಳನ್ನ ಈತ ಬಾಯ್ಬಿಟ್ಟಿದ್ದಾನೆ. ತಕ್ಷಣ ಪೊಲೀಸರು ರೇಪ್ ಕೇಸ್ ಸೆಕ್ಷನ್ಸ್ಗಳ ಅಡಿಯಲ್ಲಿ ಕೇಸನ್ನ ದಾಖಲಿಸಿ ಇದೀಗ ಆತನನ್ನ ಜೈಲಿಗಟ್ಟಿದ್ದಾರೆ. ಒಟ್ಟಿನಲ್ಲಿ ನೂರಾರು ಕನಸುಗಳನ್ನ ಕಟ್ಟಿಕೊಂಡಿದ್ದ ಅಮಾಯಕಿ ಬಾಲಕಿಯ ಬಾಳಲ್ಲಿ ಈತ ಮಾಡಿದ್ದು ಮಾತ್ರ ಕ್ಷಮಿಸುವಂತಹ ತಪ್ಪಲ್ಲ. Ajay Kumar, crime bureau, guarantee news, Bengaluru.